ಆರ ಕೊಟ್ಟಿಲ್ಲ.
ಈಗ ಸ್ನೇಹಿತರೆ, ಈಗ ಇಲ್ಲಿ ಯಾವ ಊರಪ್ಪ ಇದು? ಬೆಳ್ಳಾವಿ ಕರ್ಕೊಂಬಂದವ್ರಪ್ಪ. ಹಾಂ, ಇದೇನಕ್ಕೆ, ಏನು ಕತೆ, ಏನು ಹೇಳ್ತಾ ಇಲ್ಲ. ಹಾಂ, ಇದೇನೋ ಹಾಗೆ ಅದೇನು ಎಫ್ I R ಮಾಡಂಗಿದ್ರೆ ಮಾಡಲಿ, ಈ ಜೈಲಿಗೆ ಕಳಿಸ್ತಾರ ಏನು ಮಾಡ್ತಾರ ಮಾಡಲಿ, ನೋಡೋಣ. ಈಗ ಎರಡು ವಾಹನದಾಗೆ ಈಗ ಬೆಳ್ಳಾವಿ ಕರ್ಕೊಂಬಂದವ್ರೆ, ನೋಡೋಣ ಅದೇನೇ ಮಾಡ್ತಾರೆ ಮಾಡಲಿ.
ಲೈವ್ ಮಾಡ ಈಗ ಇದಲ್ಲೇ ಅವ್ರು ಎಲ್ಲಿದ್ದಾರೆ ಅಲ್ಲೇ ಕರ್ಕೊಂಡು ಹೋಗ್ಲಿ, ಅಲ್ಲೇ ಸನ್ಮಾನ ಮಾಡಿ ಹೋಗೋಣ ಹೇಳ್ರಿ ನಾವು.
ಹಾಂ, ಇದೇನ್ರಿ ಇದು? ಹಾಂ, ಈಗ ನಮ್ಗೇನಂತೆ, ಅದೇ ನೀರು ಇಳಿದ್ಮೇಲೆ ಮಳೆ ಏನು ಚಳಿ ಏನು, ಅನಗತ್ಯವಾಗಿ ದೇಶದ ಮಾನವ ಸಂಪನ್ಮೂಲವನ್ನು ಹಾಳು ಮಾಡ್ತಾ ಇದ್ದಾರೆ.
ಚೆನ್ನಯ್ಯ.
ನಿಮಿಷ ತಡಿ ತಡಿ ಸರ್, ಏನ್ ಸರ್ ಇದು ಪ್ರೋಸೆಸ್ಸು?
ಯಾರು?
ತಡಿಯೋ, ಏನಕ್ಕೆ ಸರ್ ಇದು?
ಡೀಟೇಲ್ಸ್ ಬರ್ಕೊಂತಿರೋದು ಅಷ್ಟೇ.
ಏನಕ್ಕೆ ಬರ್ಕಂತೀರಿ ನಮ್ದು?
ಇರಿ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಏನಕ್ಕೆ ಬರ್ಕಂತ ಇದೀವಿ ಸರ್ ಡೀಟೇಲ್ಸ್ ಹೇಳಿ ಸರ್, ನಮಗೂ ಅರ್ಥ ಆಗ್ಲಿ. ಈಗ ಈ ಉದ್ದೇಶ ಹೇಳಿ, ಯಾ ಯಾಕೆ ಕರ್ಕೊಂಬಂದಿದ್ದೀರಿ ನೀವು, ಏನಕ್ಕೆ ಬರ್ಕಂತ ಇದ್ದೀರಾ? ಅಟ್ಲೀಸ್ಟ್ ಸರ್ ಏನಕ್ಕೆ ಸರ್ ಈಗ ಇಲ್ಲಿ ಕರ್ಕೊಂಬಂದಿದ್ದೀರಿ ನಮ್ಮನ್ನ ಅಲ್ವಾ?
ಬೇಕಲ್ಲ ನಿಮ್ದು ಬಯೋಡಾಟಾ.
ನಾವೇನು ನಾವೇನು ಮಾಡಿಲ್ಲ ಅಲ್ವಾ? ಈಗ ಪೊಲೀಸ್ನವ್ರು ಯಾರನ್ನ ಕರ್ಕೊಂಬರ್ಬೇಕು ಹೇಳಿ? ಪೊಲೀಸ್ನವರು ಯಾರನ್ನ ಕರ್ಕೊಂಬರ್ಬೇಕು ಸರ್? ಕಾನೂನು ಸುವ್ಯವಸ್ಥೆಯನ್ನ ಹದಗೆಡ್ಸೋರು, ಕಳ್ಳರು, ಕಾಕರು, ದರೋಡೆಕೋರನ್ನ, ಅರ್ಥ ಆಯ್ತಾ? ಸಾರ್ವಜನಿಕ ಸಂಪನ್ಮೂಲಗಳನ್ನು ಹಾಳು ಮಾಡ್ತಕ್ಕಂಥವ್ರು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ನಷ್ಟ ಮಾಡ್ತಕ್ಕಂಥವ್ರನ್ನ ಪೊಲೀಸರು ಕರ್ಕೊಂಬಂದು ಈ ದೇಶದ ಆಸ್ತಿ ರಕ್ಷಣೆ ಮಾಡಬೇಕು. ನಮ್ಮನ್ನು ಯಾಕೆ ಕರ್ಕೊಂಬಂದಿದ್ದೀರ ಹೇಳಿ ಒಂಚೂರು. ನಮ್ಮನ್ನು ಯಾಕೆ ಕರ್ಕೊಂಬಂದಿದ್ದೀರ ಅಂತ ಹೇಳಿಬಿಟ್ಟು ನಮ್ಮ ಡೀಟೇಲ್ಸ್ ತಗೊಳ್ಳಿ, ಕೊಡ್ತೀವಿ
ಆಯ್ತು ಬಿಡಪ್ಪ, ನೀವು ಕೊಡೋದೇ ಬೇಡ.
ಸರ್. ನೀವು ಹಿಂಗಂದ್ರೆ ಹೆಂಗೆ ಸರ್? ನೀವು ನಮ್ಮನ್ನು ಕರ್ಕೊಂಬಂದಿರ ಪೊಲೀಸ್ ಸ್ಟೇಷನ್ಗೆ, ನೀವು ಜೀಪಲ್ಲಿ, ನಾವು ಗೌರವಯುತವಾಗಿ ಬಂದಿದ್ದೀವಾ
ನಾವು ನಿಮ್ ಡೀಟೇಲ್ಸ್ ಕೇಳ್ತಾ ಇದ್ದೀವಿ, ಕೊಟ್ರಿ ಕೊಡಿ.
ಸರ್? ನಾವು ಕೊಡ್ತೀವಿ ಸರ್, ನಮಗೂ ಉತ್ತರ ಕೊಡಿ ಸರ್.
ನಮ್ದು ಒಂದು ಪೇಟ ತುರಾಯಿ ಎಲ್ಲ ಕಿತ್ಕೊಂಡವ್ರೆ. ದಯವಿಟ್ಟು ಅವ್ರು ಕರ್ಕೊಂಡ ನಮ್ಗೆ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ರೆ ನಾವು ಹೋಗ್ಬಿಟ್ಟು ಅವ್ರಿಗೆ ಕೊಟ್ಬಿಟ್ಟು ಮನೆಗೆ ಹೋಗ್ತೀವಿ ನಾವು.
ನಾವು ಯಾವ ನಾವೆಲ್ಲದಕ್ಕೂ ಸಹಕಾರ ಕೊಡ್ತೀವಿ, ನಾವೇನಿಲ್ಲ ಅಂತ ಹೇಳಲಿಲ್ಲ. ಕಾಲಿಗೆ ಬೀಳ್ತೀವಿ ಸರ್, ಇನ್ನ ನಾವು ನಾವು ಇಂಥದಕ್ಕೆಲ್ಲ ತೊಂದರೆ ಕೊಡ್ತೀವಾ? ನಮಗೆ ಮಾಹಿತಿ ಕೊಡಿ ಅಷ್ಟೇ, ಯಾಕೆ ಕರ್ಕೊಂಬಂದ್ರಿ, ಉದ್ದೇಶ ಏನು, ಯಾರು ಹೇಳಿದಾರೆ ನಮ್ಮನ್ನು ಕರ್ಕೊಂಬರಕ್ಕೆ? ಯಾಕೆ ನಿಮಗೂ ಮೇಲಧಿಕಾರಿಗಳು ಆದೇಶ ಕೊಟ್ಟಿರ್ತಾರಲ್ಲ, ಯಾರ ಮೇಲಧಿಕಾರಿ ಪುಣ್ಯಾತ್ಮ ನಿಮ್ಗೆ ಹೇಳ್ದಾರೋ ನಮ್ಮನ್ನು ಕರ್ಕೊಂಬರಕ್ಕೆ? ಈಗ ಏಕಾಏಕಿ ಕರ್ಕೊಂಬಂದಿರಪ್ಪ, ನಮ್ಗೆ ಆರೋಗ್ಯ ಸರಿ ಇಲ್ಲ, ಎಷ್ಟೋ ಜನ ಆರೋಗ್ಯ ಸರಿ ಇಲ್ದಾರಿದ್ದಾರೆ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹಾಕ್ತೀರಾ
ನಮ್ಮ ಮನವಿಯನ್ನ ಅವ್ರಿಗೆ ಹೇಳಿ, ಡಿ ಸಿ ಅವ್ರಿಗೆ ಹೇಳಿ, ಅವರೇ ಬರ್ಲಿ. ಅವರೇ ಬಂದ್ರೆ ಇಲ್ಲೇ ನಮ್ಮ ಮನವಿ ಕೊಡ್ತೀವಲ್ಲ ನಾವು, ಸನ್ಮಾನ ಮಾಡಕ್ ಬಂದಿರೋದ್ ನಾವು. ಏ ಯಾರು ಇಳಿಬೇಡ್ರಪ್ಪ, ಅಲ್ಗೆನೆ ಹೋಲಿ.
ಹೇಳ್ರ? ಅಲ್ಲಿ ಯಾರು ಇಳಿ ಫೋನ್ ಮಾಡಿ ಹೇಳ್ರ, ಯಾರು ಇಳಿಬೇಡಿ ಅಂತ
ಏ ಇಳಿಬೇಡ್ರಪ್ಪ, ಅಲ್ಲೇ ಕುತ್ಕೊಳ್ರಯ್ಯ. ಎಲ್ಲ ಅವ್ರು ಯಾವ್ದ್ರಲ್ಲಿ ಕೂತವ್ರೆ? ದೊಡ್ಡ ಬಸ್ ನಮ್ದೇನಾ?
ಫೋನ್ ಮಾಡಿ ಹೇಳ, ಅಲ್ಲೇ ಇಳಿ ಇಳಿಬೇಡ್ರಿ ಅಂತ ಹೇಳ,
ಇಳಿಬೇಡಿ, ಅಲ್ಲಿ ವಾಪಸ್ ಇಳಿಬೇಡ್ರಿ,
ಇಳಿಬೇಡಿ ಅಂತ ಹೇಳ.
ಇಳಿಬೇಡ್ರಪ್ಪ ನಮ್ಮವರು.
ಸುಮ್ಮನೆ ರೀ. ಅಲ್ಲಿ ಫೋನ್ ಮಾಡಿ ಕೊಡಲಿ, ಇಳಿ ಹತ್ರ ಮ್ಯಾಕ ಇಳಿಬೇಡಿ ಅಂತ ಕೇಳ್ಬೇಕು. ನರಸಿಂಹ ನಿಡ್ಕಾಲಿ ಯಾರು ಇಳಿಬೇಡಿ ಅಂತ ಹೇಳಿ. ಆಮೇಲೆ ಯಾರಾದರೂ ಡೀಟೇಲ್ಸ್ ಹೇಳಿದ್ರೆ ಯಾಕೆ ಏನು ಅಂತ ಹತ್ರ ಮೇಲೆ ಹತ್ರ ಮೇಲೆ ಹತ್ರ ಡೀಟೇಲ್ ಕೇಳಿದ್ರೆ ಯಾಕೆ ಏನು ಅಂತ ಹೇಳಕ್ ಹೇಳಿ.
ಹೇಳಿ ಸರ್, ಯಾಕೆ ಅಂತ ಹೇಳ್ಬೇಡಿ ಸರ್. ಇಲ್ಲ ಬನ್ನಿ, ಇಲ್ಲೇ ಹೇಳ್ಬಿಡಿ.
ಹತ್ಕೊಂಡ್ ಕುತ್ಕೊಂಡ್ಬಿಡಿ, ಬಸ್ ಹತ್ಕೊಂಡ್ ಕುತ್ಕೊಳ್ಳಿ.
ಈಗ ನಾವು ನಿಮ್ಗೆ ಅಷ್ಟೆಲ್ಲ ಸಹಕಾರ ಕೊಟ್ಟು ಸಹಕಾರ ಕೊಟ್ಟು ಕೈ ಮುಗಿದು ನಮ್ಮ ರಕ್ಷಣೆ ಮಾಡಿ ನಮ್ಮ ಹಕ್ಕುಗಳು ಅಂತ ಕೇಳ್ಕೊಂಡ್ರೆ ನೀವ್ ಹಿಂಗೆ ನಮ್ಮನ್ನ ಕುರಿಗಳ ತರ ತಗ ತಗೊಂಡ್ಬಂದ್ಬಿಟ್ರೆ ಏನ್ ಮರ್ಯಾದೆ ಗೌರವ ಇದೆ?
ಸಂಘರ್ಷ ಬೇಡ, ಹತ್ತ ಒಳಗಡೆ ಕುತ್ಕೊಳ್ಳಿ,
ಏನ್ ಮರ್ಯಾದೆ ಗೌರವ ಇದೆ?
ಸ್ಟೇಷನ್ ಬನ್ನಿ ರಘು, ಒಳಗಡೆ ಸ್ಟೇಷನ್ ಬನ್ನಿ.
ಸರ್ ಇಲ್ಲ ಬರಲ್ಲ. ಈಗ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ನಮ್ಗೆ ಸರ್ ನಾವು ಸರ್ ನಾವು ಇಲ್ಲೇ ಇರ್ತೀವಿ ಸರ್.
ಬರೋದಲ್ವ? ಅಲ್ಲೇ ಕುಂತ್ಕೋತೀರಾ? ಅಲ್ಲೇ ಕುಂತ್ಕೋತೀರಾ? ಅಲ್ಲಲ್ಲ, ಅಲ್ಲೇ ಕುಂತ್ಕೋತೀರಾ?
ಒಂದ್ ನಿಮಿಷ ನಾನು ಕೇಳೋದು ನಮ್ಮನ್ನ ಯಾರು ಯಾರು ಕರ್ಕೊಂಬರಕ್
ಅಲ್ಲ, ಇದು ನಮ್ಗೆ ಯಾಕೆ ಯಾಕೆ ಕರ್ಕೊಂಡ್ಬಂದ್ರಿ?
ಆಯ್ತು ಇರಿ, ಆಯ್ತು
ಹೇಳಿದರು? ನಮ್ಮನ್ನ ಯಾವ ಕಾರಣಕ್ಕೆ ಕರ್ಕೊಂಬಂದ್ರಿ ಸರ್?
ಕೊಡಿ ಸರ್ ಮಾಹಿತಿ. ನಾವು
ಹಂಗಲ್ಲ ಸರ್.
ಕೊಟ್ಟಿದ್ದೀವಿ ಮಾಹಿತಿಯ, ಮಾಹಿತಿ ಕೊಟ್ಟಿದ್ದೀವಿ,
ಸರ್ ನಿಮ್ಮನೆ ಮಕ್ಕಳು ಯಾರು ಹೆಂಗ್ ಕರ್ಕೊಂಡು ಹೋದ್ರೆ ಸುಮ್ಮನೆ ಇರ್ತೀರ ಸರ್?
ಅಲ್ಲ, ಏನ್ ಮಾಹಿತಿ
ಮಾಹಿತಿ
ಏನ್ ಮಾಹಿತಿ
ಈಗ ಮಾಹಿತಿ
ಕೊಟ್ಟಿದೀವಲ್ಲ
ಏನು ಸರ್?
ಕೊಟ್ಟಿಲ್ಲ ಸರ್. ನೀವು ಏನಕ್ಕೆ ಕರ್ಕೊಂಬಂದ್ರಿ ಹೇಳಿ, ಏನಕ್ಕೆ
ರಘು, ಕೊಟ್ಟಿದ್ದೀವಿ ಮಾಹಿತಿಯ.
ಏನ್ ಮಾಹಿತಿ
ಕರ್ಕೊಂಬಂದ್ರಿ?
ಆಯ್ತು, ನೀವು ಇದ್ರೆ ಅಲ್ಲೇ ಇರಿ, ಇಲ್ಲಾಂದ್ರೆ ಬರಂಗಿದ್ರೆ ಸ್ಟೇಷನ್ ಒಳಗಡೆ.
ಹೇಳಿ ಸರ್? ಸರ್ ಏನ್ ಮಾಹಿತಿ ಹೇಳಿ ಸರ್?
ಇಲ್ಲ ಅಂದ್ರೆ ನೀವೇನ್ ಸರ್ ಹಿಂಗ್ ಅಲ್ಲಿ ಹಿಂಗೆ ಮಾತಾಡ್ತಾ ಇದೀರಿ
ದಯವಿಟ್ಟು ಜಿಲ್ಲಾಧಿಕಾರಿ ಅವ್ರನ್ನೇ ಕರೀರಿ, ಅವ್ರಿಗೆ ಸನ್ಮಾನ ಮಾಡಕ್ ಬಂದಿದ್ವಿ, ಅವ್ರಿಗೆ ಹಾರ ಹಾಕ್ಬಿಟ್ಟು ಹೋಗೋಣ. ಇಲ್ಲ ನಮ್ಮನ್ನ ಜಿಲ್ಲಾಧಿಕಾರಿ ಎಲ್ಲಿದ್ದಾರೋ ಅಲ್ಲಿ ಕರ್ಕೊಂಡು ಹೋಗ್ರಿ, ಅಲ್ಲಿ ಕರ್ಕೊಂಡು ಹೋಗ್ರಿ, ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲೇ ಮಾಡೋಣ,
ಸರ್ ಈಗ ನೀವು ರಾಮಚಂದ್ರಪ್ಪ ನೀವು ಮಾಹಿತಿ ಏನ್ ಹೇಳಿ ಸರ್?
ರಾಮಚಂದ್ರಪ್ಪ
ಅಲ್ಲೇ ಕರ್ಕೊಂಡು ಹೋಗ್ಬಿಡಿ.
ಯಾಕೆ ಸರ್? ಪುಟ್ಟೇಗೌಡ್ರೆ ಸರ್,
ಆಮೇಲೆ ಇದಕ್ಕಿದ್ದಂಗೆ ಏನು ಕರ್ಕೊಂಡ್ ಬರ್ಬೇಕು? ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಾ ಇದ್ವಲ್ವಾ,
ಪುಟ್ಟೇಗೌಡ್ರೆ, ನೀವು ನಿಮ್ ಜವಾಬ್ದಾರಿ ಆದ್ರೂ ಏನು, ಯಾಕೆ ಕರ್ಕೊಂಬಂದ್ರಿ ಅದನ್ನ ಹೇಳಿ ಹೋಗ್ಲಿ. ನಿಮ್ಮ ಮೇಲೆ ಮೇಲೆ ಏನಾಗಿದೆಯೋ ಹಾಳಾಗೋಗ್ಲಿ, ನೀವ್ ಯಾಕೆ ಕರ್ಕೊಂಬಂದಿರಿ
ಅಲ್ಲಿಗೆ ಹೋಗ್ತಾ ಇದ್ವಲ್ಲ ಇದಕ್ಕಿದ್ದಂಗೆ, ಅಲ್ಲ ಇದಕ್ಕಿದ್ದಂಗೆ
ಹೇಳ್ತೀನಿ ತಡಿಯಪ್ಪ, ಫೋನಲ್ಲಿ ಮಾತಾಡ್ಬಿಟ್ಟು ಹೇಳ್ತೀನಿ.
ಅದನ್ನಾದ್ರೂ ಹೇಳಿ.
ನಡೀರಪ್ಪ, ಎಲ್ಲ ಕುತ್ಕೊಂಡ್ರಪ್ಪ.
ನೋಡಿ ಅವ್ರು ಕೇಳಿದ್ರೆ ಫೋನಲ್ಲಿ ಮಾತಾಡಿ ಹೇಳ್ತಾರಂತೆ.
ಅಂದ್ರೆ ಅಂದ್ರೆ ಇವತ್ತು ಇಲ್ಲಿ ಸಂವಿಧಾನ ಇಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಈ ದೇಶದಲ್ಲಿ ಪ್ರಜೆಗಳ ಹಕ್ಕುಗಳಿಲ್ಲ. ಅಲ್ಲಿಂದ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೆ ಅಲ್ಲಿಂದ ಎತ್ಕೊಂಡ್ ಬಂದಿದ್ದಾರೆ ಪೊಲೀಸರು. ಕನಿಷ್ಠ ಯಾರಾದ್ರೂ ಒಬ್ಬನೇ ಒಬ್ಬ ಪೊಲೀಸು, ಒಬ್ಬನೇ ಒಬ್ಬ ಪೊಲೀಸು ಡಬಲ್ ಸ್ಟಾರು ಅಣ್ಣ, ನೀವಾದ್ರೂ ನಮ್ ರಕ್ಷಣೆ ಮಾಡ್ರಣ, ನಮ್ಮ ಹಕ್ಕುಗಳ ರಕ್ಷಣೆ ಮಾಡ್ರಣ ಪ್ಲೀಸ್. ಸಂಜಯ್ ಕುಮಾರ್ ಸರ್, ಹಕ್ಕುಗಳ ರಕ್ಷಣೆ ಮಾಡ್ರಪ್ಪ ನೀವಾದ್ರೂ. ಪಿ ಸಿಗಳು ಯಾರಾದ್ರೂ ಒಬ್ಬರೇ ಒಬ್ರು ನಮ್ಮ ಹಕ್ಕುಗಳ ಪರವಾಗಿ ನಿಂತ್ಕೊಡ್ರಿ ಪೊಲೀಸರು. ಏನಾಗುತ್ತೆ ನೋಡ ಬಿಡೋಣ, ನಾವು ನಿಮ್ ಜೊತೆ ನಿಲ್ತೀವಿ ಪೊಲೀಸರಲ್ಲಿ. ಧೈರ್ಯ ಮಾಡ್ರಿ ಪೊಲೀಸರು. ಇವತ್ತು ಅವನ ಯಾವನ ತಲೆ ಕೆಟ್ಟವನು ಲೂಸ್ ಲೂಸ್ ಆಗಿ ತೀರ್ಮಾನ ತೆಗೆದುಕೊಂಡು ನಮ್ಮನ್ನ ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ಇಷ್ಟೆಲ್ಲ ಜನರು ಪೊಲೀಸರು ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ನ್ಯಾಯ ನಿಯಂತ್ರಣ ಇದು. ನೀವು ನಮ್ಮ ಹಕ್ಕುಗಳನ್ನ, ಪ್ರಜೆಗಳ ಹಕ್ಕುಗಳನ್ನ ಕಾಪಾಡ್ಲಿ ಅಂತ ಹೇಳಿ ನಿಮ್ಮನ್ನ ನಿಯಂತ್ರಣ ಮಾಡಿದ್ರೆ ನೀವು ಪ್ರಜೆಗಳ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರೆ ನಿಮಗೂ ನಮಗೂ ಏನು ಸಂಬಂಧನೇ ಇಲ್ಲ ಅಂತ ಹೇಳಿ ಕೈ ಕಟ್ಕೊಂಡು ನಿಂತ್ಕೊಂಡಿದ್ರಲ್ಲ, ಯಾವ ಆಡಳಿತ ಇದ್ರಪ್ಪ ಇದು?
ಯಾಕೆ ನೀವೆಲ್ಲ ಯೂನಿಫಾರ್ಮ್ ಹಾಕೊಂಡು ಈ ತರಕ್ಕೆ ಯೂನಿಫಾರ್ಮ್ಗೆ, ಈ ಸಂವಿಧಾನಕ್ಕೆ, ಈ ವ್ಯವಸ್ಥೆಗೆ ಅವಮಾನವನ್ನು ಮಾಡ್ತಾ ಇದ್ದೀರಿ ಪೊಲೀಸರು? ನೀವು ನಿಮ್ಮ ತಲೆ ಕೆಟ್ಟವರು ನೋಡ್ರಿ. ಇವತ್ತು ಇವತ್ತು ಎಲ್ಲ ಗೊತ್ತಿರುವಂತ ವಿಚಾರಣೆ, ಯಾವುದೇ ಪೊಲೀಸರು ಯಾವುದೇ ಪೊಲೀಸರು ಇವತ್ತು ಈ ಸಂವಿಧಾನಕ್ಕೆ, ಈ ಪ್ರಜಾಪ್ರಭುತ್ವಕ್ಕೆ ಮತ್ತೆ ಇಲ್ಲಿರುವಂತ ಕಾನೂನಿಗೆ ಬೆಲೆ ಕೊಟ್ಟು ಕರ್ತವ್ಯವನ್ನ ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಖಾತ್ರಿಯಾಗಿದೆ. ತುಮಕೂರಿನ ಪೊಲೀಸರು ನೀವು ಅದ್ರ ಹೊರತಾಗಿಲ್ಲ. ಇವತ್ತು ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಕರ್ನಾಟಕದ ಜನತೆ ನೋಡ್ಕೋಬೇಕು. ನಮ್ಮನ್ನ ಏಕಾಏಕಿ ಶಾಂತಿಯುತವಾಗಿ ಮಾಡ್ತಾ ಇರುವಂತವ್ರನ್ನ ತುಂಬಿಕೊಂಡು ಇಲ್ಲಿ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ತುಮಕೂರಿನಿಂದ ಎಷ್ಟು ಕಿಲೋಮೀಟರ್ ಸರ್ ಇದು? ಹನ್ನೆರಡು ಕಿಲೋಮೀಟರ್. ತುಮಕೂರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ನಾವು ಇಲ್ಲೂ ಪೊಲೀಸರಿಗೆ ಇಲ್ಲೂ ಪೊಲೀಸರಿಗೆ ಸಹಕಾರ ಕೊಡೋದಕ್ಕೆ ಸಿದ್ಧ ಇದ್ದೀವಿ.
ಅಲ್ಲೇ ಪೊಲೀಸ್ ಗ್ರೌಂಡ್ ಇತ್ತಪ್ಪ.
ಆದ್ರೆ ನಮ್ಮನ್ನ ನೀವು ಆಮೇಲೆ ನಾವು ಇಟ್ಕೊಂಡಿದ್ದು ಹಾರ, ಕುಂಕುಮ, ಬಳೆ, ಸೀರೆ ಇವೆಲ್ಲ ಏನು R D X, bomb, A K forty seven, gun ಆ ತರ ಕಾಣಿಸ್ಬಿಡ್ತಾ ಪೊಲೀಸರಿಗೆ. ಆ ರೀತಿಯಾಗಿ ಏನಾದ್ರೂ ಪೊಲೀಸರಿಗೆ, ತುಮಕೂರು ಪೊಲೀಸರಿಗೆ ನಾವು ತಂದಂತ ಹಾರ, ಸೀರೆ, ಅರ್ಶಿನ ಕುಂಕುಮ, ಬಳೆ, ಮರ, ಪುಟ್ಟಿ ಇವೆಲ್ಲ ಏನಾದ್ರೂ ನಿಮ್ಗೆ ವೆಪನ್ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ನಿಮ್ಮ ಸ್ಕ್ರೂ, ನಿಮ್ಮ ತಲೆ ಒಳಗಡೆ ಏನೋ ಸಮಸ್ಯೆ ಇದೆ, ಹಾಗಾಗಿ ನೀವೆಲ್ಲರೂ ಅರ್ಜೆಂಟ್ ಆಗಿ ನಿಮ್ಹಾನ್ಸಲ್ಲಿ ಇರ್ಬೇಕಾಗುತ್ತೆ ಅಂತ ಹೇಳಿ ನಾವು ಭಾವಿಸ್ಕೋಬೇಕಾಗುತ್ತೆ. ಏನ್ ಕೆಲಸ ಮಾಡ್ತಾ ಇದೀರಿ, ಏನ್ ಮಾಡ್ತಾ ಇದೀರಿ? ಇವತ್ತು ಯಾವೊಂದು ಅಧಿಕಾರದಲ್ಲಿರುವಂತವ್ರ ಅಧಿಕಾರ ಶಾಶ್ವತ ಅಂತ ಹೇಳಿ ಭಾವಿಸಿದಿರ ನೀವು? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನರ ಹಕ್ಕುಗಳ ರಕ್ಷಣೆ ಮಾಡೋದಕ್ಕೆ, ಜನರ ಹಕ್ಕುಗಳನ್ನ ತಿಳುವಳಿಕೆ ಮೂಡಿಸೋದಕ್ಕೆ ಹುಟ್ಟಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿ ನೀವೆಲ್ಲರೂ ಪೊಲೀಸರು ಭಾವಿಸ್ಕೊಂಡಿದ್ದೀರಾ? ನಾನಾಗ್ಲೇ ಹೇಳಿದ್ದೀನಿ, ಚಂದ್ರಶೇಖರ್ ಅವರು ಏನಿವತ್ತು ಡಿವೈಎಸ್ಪಿ, ನಾವು ಅಷ್ಟೆಲ್ಲ ಶಾಂತಿ, ಅಹಿಂಸೆ, ಸಹಕಾರದಲ್ಲಿ ಇವತ್ತು ನಮ್ಮ ನಮ್ಮ ವಿರೋಧವನ್ನು ದಾಖಲಿಸಕ್ಕೆ ಬಂದಂತಹ ನಮ್ಮನ್ನ ನೀವು ಏನು ಇವತ್ತು ಬಲಾತ್ಕಾರದಿಂದ, ದೌರ್ಜನ್ಯದಿಂದ ಇವತ್ತು ಎಳ್ಕೊಂಬಂದು ಬೆಳ್ಳಾವಿನಲ್ಲಿ ಇರಿಸಿದಿರಿ. ನಾವು ಏನೋ ಇವರು ಒಂದ್ ಐವತ್ತರವತ್ತು ಜನ ಇದ್ದಾರೆ, ನಾವು ಪೊಲೀಸರು ಫೋರ್ಸ್ ನಮ್ದು ನೂರ್ ಜನ ಇದೆ, ಇನ್ನೂರು ಜನ ಇದೆ ಅಂತ ಹೇಳಿ ನಿಮ್ಮ ಬಲವನ್ನ ಪ್ರಯೋಗಿಸಿ ಬಲ ಪ್ರಯೋಗ ಮಾಡಿ ನಮ್ಮಲ್ಲಿ ಕರ್ಕೊಂಡ್ ಬಂದಿದ್ದೀರಿ. ಒಂದನ್ನ ಅರ್ಥ ಮಾಡ್ಕೊಳ್ಳಿ, ನೀವು ನಿಮ್ಮ ಬಲ ನಿಮ್ಮ ಬಲ ಏನಿದೆ ಇವತ್ತು ಒಂದು ಇಪ್ಪತ್ತು ಸಾವಿರ ಫೋರ್ಸು ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರ ಅಲ್ಲ ಇಪ್ಪತ್ತು ಲಕ್ಷ ಬಂದ್ರು ಕೆ ಆರ್ ಎಸ್ ಪಕ್ಷದ ಸೈನಿಕರ ಫೋರ್ಸ್ ಅನ್ನು ನೀವು ಮುಂದೊಂದಿನ ತಡೆಯೋದಕ್ಕಾಗಲ್ಲ. ಅಂತ ಒಂದು ಅಂತಹ ಒಂದು ಪ್ರತಿರೋಧವನ್ನ ಅಂತಹ ಒಂದು ಪ್ರತಿರೋಧ ಮತ್ತೆ ಅಸಹಕಾರವನ್ನ ನಮ್ಮಿಂದ ನೀವು ಎದುರಿಸಬೇಕಾಗುತ್ತೆ. ನಾವು ಇವತ್ತು ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ನಿಮ್ಮ ಕಾಲಿಗೆ ಬೀಳಕ್ ಹೋದ್ರೆ ಅದು ಕಾನೂನು ವಿರೋಧನಾ? ಕಾನೂನು ವಿರೋಧನ? ಬೀಳ್ತೀರಾ ನೀವೇ ಒಂದ್ ದಿವಸ ಕಾಲಿಗೆ. ಬೇಡ ಬಿಟ್ಬಿಡ್ರಪ್ಪ ಪ್ಲೀಸ್, ನಿಮ್ಮ ಪ್ರತಿಭಟನೆಯನ್ನ ಹಿಂದೂ ತಗೊಂಡ್ಬಿಡ್ರಪ್ಪ ಅಂತ ಹೇಳಿ ನೀವು ಕಾಲಿಗೆ ಬೀಳುವ ರೀತಿಯಲ್ಲಿ ರಾಜ್ಯದ ಜನರು ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟು ಕೆ ಆರ್ ಎಸ್ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತರ್ತಾರೆ ಜನ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಜನ ನಿರ್ಧಾರ ಮಾಡಿದ್ರೆ, ಏ ಜನ ನಿರ್ಧಾರ ಮಾಡಿದ್ರೆ ಎಲ್ಲ ಚಿಟಿಕೆ ಹೊಡೆಯೋದ್ರಲ್ಲಿ ಬದಲಾಗುತ್ತೆ ಅನ್ನೋದನ್ನ ಚರಿತ್ರೆ ಮತ್ತೆ ಇತಿಹಾಸ ನಮ್ಗೆ ಹೇಳ್ಕೊಟ್ಟಿದೆ. ನೀವು ಓದ್ಕೊಂಡ್ ಬಂದು ಯೂನಿಫಾರ್ಮ್ ಹಾಕೊಂಡಿದ್ದೀರಾ ಅಂತ ಹೇಳಿ ನಾವು ಭಾವಿಸ್ಕೊಂಡಿದೀವಿ. ಆದ್ರೆ ಆದ್ರೆ ನೀವು ಇವತ್ತು ಏನ್ ನಡ್ಕೊಂಡ್ರಿ ಏನ್ ನಡ್ಕೊಂಡ್ರಿ ನಾವು ಇವತ್ತು ಬಹಳ ಬಹಳ ಸೌಮ್ಯವಾಗಿ ಸೌಜನ್ಯದಿಂದ ನ್ಯಾಯ ನೀತಿ ಕಾನೂನನ್ನು ಎಲ್ಲವನ್ನ ಗೌರವಿಸ್ತಾ ನಾವು ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ, ಪ್ರತಿಭಟನೆ ಹಾಳಾಗುವ ಪ್ರತಿಭಟನೆ ಇಲ್ಲ, ಪ್ರತಿಭಟನೆಗೆ ಪರ್ಮಿಷನ್ ಕೊಟ್ಟಿಲ್ಲ. ಶಾಂತಿಯುತವಾಗಿ ನಾವು ನಮ್ಮ ವಿರೋಧವನ್ನ ದಾಖಲಿಸಬೇಕು ಅಂತ ಬಂದ್ರೆ ನೀವು ಈ ರೀತಿಯಾಗಿ ನಮ್ಮ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ರಲ್ಲ, ಇದು ಎಷ್ಟು ಸರಿ, ಎಷ್ಟು ನ್ಯಾಯ? ನೋಡಿ, ಅಲ್ಲಿಂದ ನಮಗೆ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ದೂರದ ಬೆಳ್ಳಾವಿ ಕರ್ಕೊಂಡ್ ಬಂದಿದ್ದಾರೆ. ಯಾಕೆ ಕರ್ಕೊಂಡ್ ಬಂದ್ರು ಅಂತ ಹೇಳ್ಬೇಕಲ್ಲ ಪೊಲೀಸರು. ನೀವು ನಮಗೆ ಭಯೋತ್ಪಾದಕರ ತರ ಕಾಣಿಸ್ಕೊಂಡ್ರಿ, ನೀವು ನಮ್ಗೆ ಟೆರರಿಸ್ಟ್ಗಳ ತರ ಕಾಣಿಸ್ಕೊಂಡ್ರಿ, ನೀವು ನಮಗೆ ನಕ್ಸಲೈಟ್ಗಳ ತರ ಕಾಣಿಸ್ಕೊಂಡ್ರಿ. ಏನಾದ್ರೂ ಕಾರಣ ಹೇಳ್ರಪ್ಪ, ಯಾಕೆ ನೀವು ನಮ್ಮನ್ನ ಹಿಂಗೆ ಎತ್ತಾಕೊಂಡ್ ಬಂದ್ರಿ? ಆಮೇಲೆ ಏನ್ ತುಮಕೂರಿಂದ ತುಮಕೂರಿಂದ ಇವತ್ತು ಶುಭ ಕಲ್ಯಾಣ್ ಅವರೇ, ಶುಭ ಕಲ್ಯಾಣ್ ಅವರೇ, ನೀವು ಏನು ಇವತ್ತು ನಿಮಗಿರುವಂತಹ ಅಧಿಕಾರವನ್ನ ಇಂಥ ಭ್ರಷ್ಟರ ಭ್ರಷ್ಟರ ಮತ್ತೆ ಸಂವಿಧಾನ ವಿರೋಧಿ ಮತ್ತೆ ಜನ ವಿರೋಧಿ ಪೊಲೀಸರನ್ನ ಬಳಸಿಕೊಂಡು ನೀವು ಇವತ್ತು ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ದೀರಿ. ನೀವು ಮುಂದೊಂದು ದಿನ ಬಳ್ಳಾರಿ ಅಥವಾ ಇನ್ಯಾವುದೋ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ದಿವಸ ಮುದ್ದೆ ಮುರಿತೀರಾ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ಇವತ್ತು ಕೆ ಆರ್ ಎಸ್ ಪಕ್ಷ ಕೆ ಆರ್ ಎಸ್ ಪಕ್ಷ ಏನು ಒಂದು ರೀತಿಯಾಗಿ ಸೌಮ್ಯವಾಗಿ ಸೌಜನ್ಯಯುತವಾಗಿ ನಿಮ್ಮನ್ನ ನೀವು ಮಾಡ್ತಾ ಇರುವಂತಹ ಅಕ್ರಮವನ್ನ, ಕುಕೃತ್ಯವನ್ನ, ಜನ ವಿರೋಧಿ ನಡವಳಿಕೆಯನ್ನ ನಿಮಗೆ ತಿಳಿಸಿ ನಿಮ್ಮನ್ನ ಎಚ್ಚರಿಸೋದಕ್ಕೆ ಕೆ ಆರ್ ಎಸ್ ಪಕ್ಷ ಬಂದಿತ್ತು. ಇಂಥದ್ದನ್ನ ದಮನ ಮಾಡಿ ಹತ್ತಿಕ್ಕುವ ಮೂಲಕ ನೀವು ಇದುವರೆಗೂ ಮಾಡಿಕೊಂಡು ಬರೆಯುವಂತ ಬಂದಿರುವಂತಹ ಭ್ರಷ್ಟಾಚಾರ, ಲೂಟಿ, ಅಕ್ರಮವೇ ಸರಿ ಎನ್ನುವಂತ ರೀತಿಯಲ್ಲಿ ನೀವು ಇವತ್ತು ಏನು ವರ್ತನೆ ಮಾಡಿದಿರಿ. ಮುಂದೊಂದು ದಿನ ನೋಡಿ, ನಾವು ಇದುವರೆಗೂ ಪೊಲೀಸರು ತಿಳ್ಕೋಬೇಕು, ಇದುವರೆಗೂ ನಾವು ಯಾವ ಪೊಲೀಸರನ್ನ ಟಾರ್ಗೆಟ್ ಮಾಡಿ ಅವ್ರ ಹಿಂದೆ ಬಿದ್ದೇ ಇಲ್ಲ. ನಮಗೆ ಅವಮಾನ ಮಾಡಿ, ಅನ್ಯಾಯ ಮಾಡಿ, ಅಕ್ರಮ ಮಾಡಿ, ಸುಳ್ಳು ಸುಳ್ಳು ಚಾರ್ಜ್ ಶೀಟ್ ಹಾಕಿ ಕೇಸ್ ಹಾಕಿರುವಂತ ಯಾವೊಬ್ಬ ಪೊಲೀಸರು ನಾವು ಹಿಂದೆ ಬಿದ್ದಿಲ್ಲ. ಆದ್ರೆ ಎಲ್ಲವನ್ನ ಭಗವಂತ ದೇವರು ನೋಡ್ತಾ ಇರ್ತಾನೆ, ಮೇಲೆ ನೋಡ್ತಾ ಇರ್ತಾನೆ. ನೀವು ದೇವರನ್ನ ನಂಬೋದಾದ್ರೆ ಗಮನಿಸಿ. ನಾನು ಅದಕ್ಕೆ ಅದಕ್ಕೆ ಕೆಲವಾರು ಉದಾಹರಣೆಗಳನ್ನ ಕೊಟ್ಟು ನಾನು ಹೇಳ್ತೀನಿ. ನಾವೀಗ ನಾವು ಎಲ್ಲಿ ಹಾಸನಲ್ಲಿ ಹಾಸನ್ನಲ್ಲಿ ಏನದು ರಿಪಬ್ಲಿಕ್,
ರಿಪಬ್ಲಿಕ್ ಹಾಸನ್,
ಹಾಸನದ ಒಂದು ರಿಪಬ್ಲಿಕ್ ಏನು ಯಾವ್ದದು ಹೊಳೆ ನರಸೀಪುರ ರಿಪಬ್ಲಿಕ್ ಹೋಗಿದ್ವಿ.
ಹೊಳೆ ನರಸೀಪುರ.
ಅಲ್ಲಿ ಭ್ರಷ್ಟಾಚಾರ, ದುರಾಡಳಿತ, ಅಕ್ರಮ, ಅರಾಜಕತೆ ಎಲ್ಲವೂ ತಾಂಡವವಾಡ್ತಾ ಇದೆ ಅಂತ ಹೇಳಿ ನಾವು ಹೊಳೆ ನರಸೀಪುರಕ್ಕೆ ಹೋಗಿದ್ವಿ. ಹೊಳೆ ನರಸೀಪುರದ ಪೊಲೀಸರು, ಹೊಳೆ ನರಸೀಪುರದಲ್ಲಿದ್ದಂತಹ ರಾಜಕಾರಣಿಗಳು ಎಲ್ಲರೂ ಸೇರಿ ನಮ್ಮ ಮೇಲೆ ಕಲ್ಲು ಹೊಡೆದ್ರು. ಅಕ್ಷರ ಸಹ ಅಕ್ಷರ ಸಹ ಪ್ರಾಣಿಗಳ ಮೇಲೆ ಮಾಡುವಂತ ಹಲ್ಲೆ ರೀತಿಯಲ್ಲಿ ಅವತ್ತು ನಮ್ಮ ಮೇಲೆ ಮಾಡಿದ್ರು. ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಪಾಡಿಗೆ ನಮ್ಮ ಕೆಲಸವನ್ನ ನಾವು ಮಾಡೋಣ, ನಮ್ಮ ದಾರಿಯಲ್ಲಿ ನಾವು ನಡೆಯೋಣ, ಯಾರನ್ನು ದ್ವೇಷ ಮಾಡೋದು ಬೇಡ, ಯಾರ ವಿರುದ್ಧನೂ ನಾವು ಕತ್ತಿ ಮಸೆಯೋದು ಬೇಡ ಅಂತ ಹೇಳಿ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಬಂದ್ವಿ. ಏನಾಯ್ತು ಹೊಳೆ ನರಸೀಪುರದವರ ಪಾಡು? ಹೊಳೆ ನರಸೀಪುರದ ರಿಪಬ್ಲಿಕ್ ಕಟ್ಕೊಂಡವರಂತಹ ಪಾಡು ಏನಾಯ್ತು ಅನ್ನೋದನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ,
ಆಮೇಲೆ ಅಲ್ಲಿ ಎಲ್ಲಿ ಆ ತಮಿಳ್ನಾಡು ಹತ್ರ ಒಂದು ಚೆಕ್ ಪೋಸ್ಟ್ ಇದೆ. ಆ ತಮಿಳ್ನಾಡು ಚೆಕ್ ಪೋಸ್ಟ್ ಅಲ್ಲಿ, ಅತ್ತಿಬೆಲೆ ಚೆಕ್ ಪೋಸ್ಟ್ ಅಲ್ಲಿ ನಾವೊಂದ್ಸಲಿ ಲಂಚ ತಗೋತಾರೆ ಅಂತ ಹೇಳಿ ಅಲ್ಲೊಂದು ಸ್ಟಿಂಗ್ ಆಪರೇಷನ್ ಮಾಡಿ ಅವ್ರ ಲಂಚ ತಗೊಳ್ಳೋದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ತೋರಿಸಿ ನಾವೊಂದು ಅಭಿಯಾನ ಮಾಡ್ತಾ ಇದ್ರೆ ಅಲ್ಲೊಬ್ಬ ಇದ್ದಂತ ಕಳ್ಳ ಲೋಫರು ನಮ್ಮೆಲ್ಲ ಕಲ್ ತಗೊಂಡು ಓಡ್ ಬಂದ್ಬಿಟ್ಟ ಕಲ್ಲು ಹಾಕೋದಕ್ಕೆ. ಇಷ್ಟಪ್ಪ ಕಲ್ ತಗೊಂಡು ಬಂದ್ಬಿಟ್ಟ ಕಲ್ಲು ಹಾಕ್ಬಿಟ್ಟು ನಮ್ಮನ್ನ ಸಾಯಿಸ್ಬಿಡೋದಕ್ಕೆ. ನಾವು ಅಲ್ಲಿಂದ ಬಂದು ಬಂದಾದಂತ ಆರು ತಿಂಗಳು ವರ್ಷಕ್ಕೆ ಅವನಿಗೆ ಆಕ್ಸಿಡೆಂಟ್ ಆಗಿ ರಸ್ತೆನಲ್ಲಿ ತಲೆ ಹೊಡೆದ ಸತ್ತೋಗ್ಬಿಟ್ಟ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಸೊ ಈ ರೀತಿಯಾಗಿ ನ್ಯಾಯ, ನೀತಿ, ಧರ್ಮ, ಶಾಂತಿ, ಅಹಿಂಸೆ ಮಾರ್ಗದಲ್ಲಿ ಇವತ್ತು ಈ ನಾಡನ್ನ ಕಟ್ಟಬೇಕು, ಉಳಿಸ್ಬೇಕು ಅಂತ ಹೋರಾಡ್ತಿರುವಂತಹ ಜನರ ಮೇಲೆ ನಡೆಯುವಂತಹ ಎಲ್ಲ ದೌರ್ಜನ್ಯ, ಹಿಂಸೆ, ಶೋಷಣೆಗೆ ಮಾಡಿದವರೇ ಫಲ ಅನುಭವಿಸ್ತೀರ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದಂತ ಎಲ್ಲ ಪೊಲೀಸರಿಗೂ ಹೇಳ್ತಾ ಇದ್ದೀವಿ. ತಾವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದು ಇಟ್ಟಿದ್ದೀರಾ ಅನ್ನೋದನ್ನ ತಾವು ತಿಳಿಸ್ಬೇಕು. ಮತ್ತೆ ಅಲ್ಲಿಂದ ನಮ್ಮನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ ಅನ್ನೋದನ್ನ ತಾವು ಹೇಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಬಂದಿರುವಂತ ಬೆಳ್ಳಾವಿ ಪೊಲೀಸರಿಗೆ ಕೇಳ್ಕೊತಾ ಇದ್ದೀನಿ. ಇಲ್ಲ ಅಂತ ಅಂದ್ರೆ ನೀವು ಮೂರ್ಖರ ರೀತಿಯಲ್ಲಿ ಮೂರ್ಖರ ರೀತಿಯಲ್ಲಿ ಏನಾದ್ರೂ ನಿಮ್ಮ ತಲೆಗಿಲೆ ಕೆಟ್ಟು ನಮ್ಮನ್ನ ಕರ್ಕೊಂಡ್ ಬಂದಿದ್ರೆ ಮರ್ಯಾದೆಯಿಂದ ಈಗಲೂ ತಗೊಂಡೋಗಿ ನಾವ್ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ. ಮರ್ಯಾದೆಯಿಂದ ನಮ್ಮನ್ನ ತಗೊಂಡೋಗಿ ಎಲ್ಲಿದ್ರು ಅಲ್ಲಿ ಬಿಟ್ಬಿಡಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಹೋಗ್ ನಮ್ಮ ಹಕ್ಕು ಕಣ್ರಿ, ನಮ್ಮ ಹಕ್ಕುಗಳನ್ನ ದಮನ ಮಾಡೋದಕ್ಕೆ ನಿಮಗೇನ್ರಿ ಅಧಿಕಾರ ಕೊಟ್ಟವರು? ಪೊಲೀಸರು ಅಧಿಕಾರ ವ್ಯಾಪ್ತಿ ನಿಮ್ಗೆ ಗೊತ್ತಿದೆಯಾ ಪೊಲೀಸರಿಗೆ? ಯಾವಾಗ್ಲೂ ಬೆಳಿಗ್ಗೆ ಎದ್ದು ರಾಜಕಾರಣಿಗಳ ಹಿಂದೆ ಬಿತ್ಕೊಂಡು ರಾಜಕಾರಣಿಗಳ ಹಿಂದೆ ತಿರುಗುವಂತ ಚೇಳಗಳಿಗೂ, ರಾಜಕಾರಣಿಗಳ ಹಿಂದೆ ತಿರುಗುವಂತ ಬಚ್ಚ ಚೇಳಗಳಿಗೂ ನಿಮ್ಮಂತ ಪೊಲೀಸರಿಗೂ ಏನು ವ್ಯತ್ಯಾಸನೇ ಇಲ್ಲ ಆಗ್ಬಿಟ್ಟಿದೆ ಇವತ್ತು. ಅವನೊಬ್ಬ ಇದ್ದಲ್ಲ ಅಲ್ಲಿ ಪೊಲೀಸ್ ನೋಡಿದ್ರಲ್ಲ, ಚಂದ್ರಶೇಖರ್ ಡಿವೈಎಸ್ ಪಿ, ಏನು ಆತನ ಗದ್ದೆ ಘನತೆ ಏನು, ಗೌರವ ಏನು, ಆತ ಹಂಗ್ ನಡ್ಕೋಬೋದಾ? ನಾವು ಯಾವುದೇ ರೀತಿಯಾದಂತ ಹಿಂಸೆ ಅಥವಾ ಇನ್ಯಾವುದೋ ಪ್ರಚೋದನೆ ನಾವು ಮಾಡದೇ ಇದ್ರು ನಮ್ಮನ್ನೇ ಪ್ರಚೋದಿಸಿ ನಮ್ಮನ್ನೇ ಪ್ರಚೋದಿಸಿ ಆ ರೀತಿಯ ಕುರಿಗಳ ರೀತಿಯಲ್ಲಿ ತುಂಬ್ಕೊಂಡ್ ಬಂದಿದ್ದೀರಲ್ಲ, ರಾಜ್ಯ ಜನ ನೋಡ್ತಾ ಇದ್ದಾರೆ, ನಿಮ್ಮೆಲ್ರಿಗೂ ಪಾಠ ಕಲಿಸ್ತಾರೆ. ನಾನು ಅಲ್ಟಿಮೇಟ್ ಆಗಿ ಕೊನೆಯದಾಗಿ ರಾಜ್ಯದ ಜನರಲ್ಲಿ ಕೈ ಮುಗಿದ್ಕೋತೀನಿ. ನಮ್ಮ ಇಂತಹ ನೋವು, ನಮ್ಮ ಮೇಲೆ ಆಗ್ತಿರುವಂತಹ ಅನ್ಯಾಯ, ನಮ್ಮ ಮೇಲೆ ಆಗ್ತಿರುವಂತಹ ದೌರ್ಜನ್ಯ, ನಮ್ಮ ಮೇಲೆ ಇವ್ರು ಮಾಡ್ತಿರುವಂತಹ ಶೋಷಣೆ, ಇವೆಲ್ಲಕ್ಕೂ ಉತ್ತರ ಕೊಡಬೇಕಾಗಿರೋದು ನೀವು ರಾಜ್ಯದ ಜನರು, ತುಮಕೂರಿನ ಜನರು, ಹಾಗೆ ರಾಜ್ಯದ ಎಲ್ಲ ಜಿಲ್ಲೆಯ ಜನರು. ನೀವು ಇವತ್ತು ಇಂತಹ ಅನ್ಯಾಯ, ಅಕ್ರಮ, ದೌರ್ಜನ್ಯವನ್ನ ತೀರಿಸ್ಕೊಳ್ಳೋದಕ್ಕೆ ನಿಮ್ಗೆ ಏನಾದ್ರು ಶಕ್ತಿ ಇದ್ರೆ ರಾಜ್ಯದ ಜನರು ನಿಮಗೆ. ಹಾಗಾಗಿ ನೀವು ಎಚ್ಚೆತ್ಕೊಳ್ಳಿ, ಮುಂದೆ ಬನ್ನಿ ಅಂತ ನಾನು ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನೋಡೋಣ ಪೊಲೀಸರು ಏನ್ ಮಾಡ್ತಾರೆ.
KRS ಪಕ್ಷಕ್ಕೆ,
ನಮ್ಮನ್ನ ಯಾಕೆ ಅಲ್ಲಿ ಬಹಿರಂಗವಾಗಿ ನಮ್ಮನ್ನ ಎತ್ಕೊಂಡ್ ಬಂದವ್ರಿಗೆ ಇಲ್ಲಿ ಬಹಿರಂಗವಾಗಿ ಯಾಕೆ ಎತ್ಕೊಂಡ್ ಬಂದ್ವಿ ಅಂತ ಹೇಳೋದಕ್ಕೆ ಏನು ಭಯನಾ ಅವ್ರಿಗೆ? ಒಳಗಡೆ ಹಾಕೊಂಡು ಹೋಗ್ತಾರೆ ಪೊಲೀಸರು, ಬಹಿರಂಗವಾಗಿ ಹೇಳ್ಬೇಕಲ್ಲ.
ಈ ಕಡೆ ಬನ್ನಿ.
KRS ಪಕ್ಷಕ್ಕೆ.
ನಿಮ್ಮನ್ನು ನಾವು ಒತ್ತಡಕ್ಕೆ ಒಳಪಡಿಸಲ್ಲ. ನಮ್ಮನ್ನ ಏನಕ್ಕೆ ಕರ್ಕೊಂಬಂದ್ರಿ ಅನ್ನೋದು ಹೇಳಿ. ನಿಮ್ಮನ್ನ ಯಾರು ಇಲ್ಲಿ ಕರ್ಕೊಂಬರಕ್ಕೆ ಹೇಳಿ ಸರ್?
ಅಲ್ಲೇ ಹೇಳಿದ್ರಲ್ಲ ನಿಮ್ಗೆ.
ಒಂದ್ ನಿಮಿಷ ಸರ್, ಪುಟ್ಟೇಗೌಡ್ರೆ, ನೀವು ತ್ರಿಬಲ್
ಯಾರು ಹೇಳಿಲ್ಲ,
ಹೇಳಿ, ನಾವು ಹೇಳಿದೀವಿ ಅಲ್ಲಿ,
ನಿಮಿಷ ಮಧ್ಯ ಮಾತಾಡ್ಬಿಡಿ ನೋಡಿ ಸರ್. ನೀವು ತ್ರಿಬಲ್ ಸ್ಟಾರು
ಎಲ್ಲ ಹತ್ಕೊಳ್ರಿ, ಬೇರೆಯವರೆಲ್ಲ
ಹೇಳಗಂಟ ಕೇಳಿ, ಹೇಳಿದೀವಿ ಅಲ್ಲೇಯ.
ಯಾರಿಗೆ ಹೇಳಿರಿ?
ಬೇರೆಯವರೆಲ್ಲ ಹತ್ಕೊಳ್ರಿ, ಬೇರೆಯವ್ರು ಹತ್ಕೊಬರಪ್ಪ.
ಯಾರ್ಯಾರ ಹೇಳಿರೇನಪ್ಪ?
ಇಲ್ಲ ಇಲ್ಲ ಇಲ್ಲ, ಹೇಳಿಲ್ಲ
ರಘು ಹೇಳಿರೇನೋ?
ಹೇಳಿಲ್ಲ ಹೇಳಿಲ್ಲ.
ಹೇಳಿ.
ಹತ್ಕೊಡ್ರಿ, ಬಸ್ ಹತ್ಕೊಡ್ರಿ, ಬಸ್ ಬಸ್
ಪ್ರಿವೆಂಟಿವ್ ಅರೆಸ್ಟ್ ಮಾಡಿದೀವಿ, ಒಳಗಡೆ ಬನ್ನಿ.
ನಿಮಿಷ, ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು ಸರ್? ಅಂಡರ್ ಯಾವ ಸೆಕ್ಷನ್, ಯಾವ ರೂಲು, ಯಾವ ಕಾರಣಕ್ಕಾಗಿ ಪ್ರಿವೆಂಟಿವ್ ಅರೆಸ್ಟ್ ಆಗುತ್ತೆ ಸರ್? ಯಾಕೆ ಜನಕ್ಕೂ ಅರ್ಥ ಅಲ್ಲಿ ಹೇಳ್ಕೊಡಿ ಸರ್. ಸರ್ ಈ ನಿಮಿಷ ಹೇಳ್ಕೊಡಿ ಸರ್ ಜನಕ್ಕೆ.
ನಿಮ್ಗೆ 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 ಹೇಳೋಂಥದ್ದು ಇಲ್ಲ, ನಾವು ಅಲ್ಲೇ ಹೇಳಿದೀವಿ.
ಸರ್ ಈಗ ನಿಮ್ಗೆ ನಿಮ್ಗೆ ನಾಲೆಡ್ಜ್ ಇದೆ, ಈಗ ನೀವೇ ನಿಮ್ ನಾಲೆಡ್ಜ್ ಬರ್ಬೇಕು ಜನಕ್ಕೆ.
ನಿಮ್ದು ನಿಮ್ಗೆ ನಿಮ್ಗೆ ನೋಡಿ,
ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು? ಪ್ರಿವೆಂಟಿವ್ ಅರೆಸ್ಟ್ ಅನ್ನ ಯಾವ ಕಾರಣಕ್ಕಾಗಿ ಮಾಡ್ತಾರೆ ಹೇಳ್ಕೊಡಿ ಸರ್.
ನೀವು ಪರ್ಮಿಷನ್ ತಂದಿದ್ದೀರಾ? ಪರ್ಮಿಷನ್ ತಂದಿದ್ದೀರಾ?
ಏನಕ್ಕೆ ಪರ್ಮಿಷನ್, ಯಾವ ಕಾರಣಕ್ಕಾಗಿ ಪರ್ಮಿಷನ್, ಏನಕ್ಕೆ ಪರ್ಮಿಷನ್ ಸರ್?
ಪರ್ಮಿಷನ್ ತಂದಿದ್ದೀರಾ? ಮತ್ತೆ ಅಲ್ಲೇ ಹೇಳಿದೀವಲ್ಲ ಅಲ್ಲಿ, ನೀವು ಅಲ್ಲೇ ಹೇಳಿದೀವಲ್ಲ ಬಿ ಜೆ ಸರ್ಕಲ್ ಅಲ್ಲಿ.
ಈಗ ತುಮಕೂರಿಗೆ ಜನ ಬತ್ತಲೇ ಇರ್ತಾರಪ್ಪ, ಬಂದರೆಲ್ಲ ಪರ್ಮಿಷನ್ ತರ್ತಾರೆ ಅಂತ ಅಲ್ಲ. ಪರ್ಮಿಷನ್ ಅಂದ್ರೆ ಏನು, ಯಾವ ಕಾರಣಕ್ಕೆ
ಇಲ್ಲಾಂದ್ರೆ ಒಳಗಡೆ ಕುಂತ್ಕೊಳ್ಳಿ ಇವ್ರೆ, ಇಲ್ಲ ಅಂತಂದ್ರೆ ಸ್ಟೇಷನ್ ಒಳಗಡೆ ಕುಂತ್ಕೊಳ್ಳಿ, ಇಲ್ಲ ಬಸ್ ಒಳಗಡೆ ಕುಂತ್ಕೊಳ್ಳಿ.
ಸರ್? ನಾ ಕೇಳೋದು ನಿಮ್ಗೆ ನಾಲೆಡ್ಜ್
ನಿಮ್ಗೆ ಪದ ಪದೇ ಪದೇ ನಾವು ಹೇಳೋದಿಲ್ಲ.
ಕಾನೂನು ಹೇಳಿ ಸರ್, ಹೋಗ್ಲಿ.
ನೀವು ಬಿ ಜೆ ಸರ್ಕಲ್ ಹೇಳಿದೀವಿ, ಬಿಟಾಕಿ ಅಷ್ಟೇ.
ಅಲ್ಲ, ಯಾವ ಕಾರಣಕ್ಕೆ ಅಂತ ಹೇಳಿ
ಬನ್ನಿ, ಆಯ್ತು
ವಾದ ವಾದ ಇದು ಮಾತಾಡಕ್ ಹೋಗ್ಬಿಡ್ದು, ಸರಿನಾ?
ಸರ್.
ಬಸ್ ಹತ್ರ ಕುಂತ್ಕೊಳ್ಳಂಗಿದ್ರೆ ಕುಂತ್ಕೊಳ್ಳಿ, ಇಲ್ಲಾಂದ್ರೆ ಇದು ಮಾಡಿ.
ಅವ್ರು ಇವತ್ತು ಪುಟ್ಟೇಗೌಡರನ್ನು ಸೇರಿದಂಗೆ ಯಾರು ಇವತ್ತು ಕಾನೂನು ಪಾಲನೆ ಮಾಡ್ತಾ ಇಲ್ಲ, ಜನರ ಹಕ್ಕುಗಳನ್ನ ಕಾಪಾಡ್ತಾ ಇಲ್ಲ.
ಬನ್ನಿ ಒಳಗಡೆ ಹೋಗಿ ನಡ್ರಿ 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 ಒಳಗಡೆ ನಡ್ರಿ
ಸರಿ, ಹತ್ಕೊಂಡು ಕುತ್ಕೊಳ್ರಿ.
ಅಲ್ಲಪ್ಪ, ನಾಲೆಡ್ಜ್ ಯಾರ ಹೇಳ್ಬೇಕಲ್ಲ ಅವರು.
ಹಾಗಾಗಿ ಪಾಪ ಅವ್ರು ಇವತ್ತು ಏನು ಉತ್ತರ ಹೇಳೋ ಸ್ಥಿತಿಲಿ ಇಲ್ಲ ಅಷ್ಟೇ.
ನಡ್ರಿ, ಆಯ್ತು
ಓಲಿ ಬಿಡ್ತೀರಾ ಸರ್ ಈಗ ನಮ್ಮನ್ನ ಬಿಟ್ಬಿಡ್ತೀರಾ?
ನಡ್ರಿ. ಇನ್ನೆಲ್ಲ ಇಟ್ಕೊಳಕಾಯ್ತದ?
ಓಲಿ ಒಂದ್ ಕೆಲಸ ಮಾಡಿ ನೋಡಿ, ಇನ್ನೊಂದು ಹೇಳ್ತೀನಿ ನಾನು, ನಮ್ಮನ್ನ ಬಿಡಿ.
ಡಿ ಸಿ ಕಚೇರಿ ಹತ್ರ ಬಿಡಿ.
ನಾವು
ಡಿ ಸಿ ಕಚೇರಿ ಹತ್ರ ಒಂದು ಅಲ್ಲಿ ಮೆಟ್ಲೇನಿದ್ಯಾ, ಮೆಟ್ಲಿಗೆ ಹಾರ ಹಾಕ್ಬಿಟ್ಟು ಹೊರಟೋಗ್ತೀವಿ ನಾವು.
ಹೌದು, ಯಾವ್ದೇ ಯಾವ ಕಣಕಲ್ಲಿ ಬಿಡೋದಿಲ್ಲ. ನಡ್ರಿ ಆಯ್ತು ಒಳಗಡೆ ನಡ್ರಿ, ಒಳಗಡೆ ನಡ್ರಿ.
ಒಳಗಡೆ ಬರಲ್ಲ, ಒಳಗಡೆ ಬರಲ್ಲ, ನಾವು ಬಸ್ಸಲ್ಲಿ ಕೂತ್ಕೋತೀವಿ ನಡಿ.
ಬೇಕು
ಒಳಗಡೆ ಬರಲ್ಲ, ಬಸ್ ಹತ್ಕೊ, ಬಸ್ ಹತ್ಕೊಂಡು
ಏ ನಡ್ರಿ ಆಯ್ತು, ಬಸ್ಸಲ್ಲಿ ಏನಿಲ್ಲ ಅಲ್ಲಿ ಒಳಗಡೆ
ಸರ್. ಇವತ್ತು ದಯವಿಟ್ಟು ಒಳಗಡೆ ಕುತ್ಕೊಳ್ಳೋದು ಅರ್ಥ ಇಲ್ಲ ನಮ್ಗೆ.
ನಡ್ರಿ ಆಯ್ತು, ಏನಿಲ್ಲ ನಡ್ರಿ.
ಎಲ್ಲಿ
ಅಲ್ಲ, ನೀವೇನು ಹೇಳೋದೇ ಇಲ್ವಲ್ಲ ಸರ್.
ಬಿಡಿ ಸರ್, ನಿಂತ್ಕೊಳಕ್ಕಾರ ಅವಕಾಶ ಕೊಡಿ.
ಬರ್ತೀನಿ ನೋಡ್ರಿ.
ಬಸ್ ಹತ್ರಪ್ಪ, ನಮ್ ನೀಟಾಗಿ ಎಲ್ಲಿ ಕರ್ಕೊಂಬಂದ್ರು ಅಲ್ಲೇ ಬಿಡ್ಲಿ. ನಾವ್ ಒಂದು ದಾರ ತುರಾಯಿ ಕೊಟ್ಟು ಹೊರಟವ ನಡಿ. ಏನೋ ಉದ್ದೇಶಕ್ಕಾಗಿ ಕರ್ಕೊಂಬಂದ್ರು ಅಂತ ಹೇಳ್ರಪ್ಪ. ನಡೀರಪ್ಪ, ಒಳಗಡೆ ಕುತ್ಕೊಳ್ರಪ್ಪ. ಏ ಹತ್ರಣ ನಮ್ಮರೆಲ್ಲ, ಏ ಬಸ್ ಹತ್ತಣ, ಏ ಏ ಹತ್ರಪ್ಪ ಬಸ್ಸಲ್ಲೆಲ್ಲ ಬಸ್ ಹತ್ರಿ.
ಸರ್ ನೀವು ಯಾವ ಕಡೆ ಬಂದ್ರಿ?
ಒಳಗಡೆ ಬಾ. ಏ ಕೆಲಸ ಅಲ್ಲಿ ಅಲ್ಲಿ ಕುಂದ್ಕೊಳ್ಳಿ, ಅಲ್ಲಿ ಬಂದ್ರೆ ಅಲ್ಲಿ ಕುತ್ಕೊಳ್ಳಿ. ಸಂಜೆ ಅಲ್ಲೇ ಇದ್ದಾನೆ ನಾನು, ಅಲ್ಲೇ ಇರು. ಕುಂದ್ರಪ್ಪ ಒಳಗಡೆ.
ಏನ್ ಮಾಡೋದು ಬಿಡ್ರಿ ಪಾಪ ನಮ್ಮವ್ರ ಪಾಪ ಅವರೆಲ್ಲ ಅವ್ರು ಅಲ್ಲಿದ್ ಕೆಲ್ಸಕ್ಕೆ ಅಲ್ಲಿಂದ ಬಂದು ಪಾಪ ಹೋರಾಟಕ್ಕೆ ಬಂದವ್ರೆ. ನೀವು ಅವ್ರನ್ನ ನೋಡಿದ್ರೆ ಏನಪ್ಪ ಏನ್ ಹೇಳೋದು?
ಅಲ್ಲ, ನೀವು ಯಾಕೆ ಅಂತಾನೆ ಹೇಳಲ್ಲ, ಕುತ್ಕೊಳ್ರಿ ಕುತ್ಕೊಳ್ರಿ ಅಂತೀರಾ.
ಹಾ,
ಇದು ಹೆಂಗೆ ಸರ್ ಇದು?
ಏ ನೀವೇನ್ರಿ ನೀವೇ ಇದ್ ಮಾಡ್ತಾ ನಾವು ಅಲ್ಲೇ ಹೇಳ್ತಾ ಇದೀವಿ, ಯಾಕೆ
ನೀರಾ ನೀರ ನೀರಾ ನೀರ್ ನಮ್ಗೆ ನೀರ್ ನಮ್ಗೇನ
ಹೇಳಿಲ್ವಲ್ಲ ಸರ್,
ಮಾಡ್ತಾ ಇದ್ರಿ ನೀವು?
ಇಲ್ಲ ಹೇಳಿ, ಒಂದ್ ಮಾತು ಹೇಳಿ.
ಹೇಳಿದ್ರೆ ನಾವ್ಯಾಕೆ
ಇಲ್ಲಿ ಒಂದ್ ಮಾತು ಹೇಳಿ, ಇಲ್ಲಿ ಒಂದ್ ಮಾತು
ಅಲ್ಲ ಇದ್ ಮಾಡ್ತಾ ಇದ್ವು.
ನೀವು ಇನ್ನೊಂದ್ಸತಿ
ಹೇಳಿ ಸರ್. ಒಂದು
ಇಟ್ಕೊಳಪ್ಪ, ಆಯ್ತು.
ಹೇಳ್ರಿ. ಸುಮ್ಮನೆ ಸ್ವಾಮಿ,
ಸುಮ್ಮನೆ ಏನು ಕುತ್ಕೊಳ್ಳಿ, ಅವ್ರು ಕರ್ಕೊಂಡು
ಇಲ್ಲಿ ಒಂದ್ ಮಾತು ಹೇಳಿ.
ಈ ಈ ಜನಕ್ಕೆ ಹೇಳಿ ಗೊತ್ತಾಗ್ಲಿ.
ಹೋಗ್ತಾರೆ.
ಪ್ರಿವೆಂಟಿವ್ ಅರೆಸ್ಟ್ ಅಂದ್ರೆ ಏನು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು.
ಈಗ ಒಳಗಿದ್ರು ಒಂದೇ ಹೊರಗಿದ್ರು ಒಂದೇ ಸರ್, ಹೇಳಿ
ರಘು
ಈಗ
ಹೇಳೋದು ಹೇಳಿರಿ.
ರಘು,
ಇವತ್ತಿಂದ ಏನಾದ್ರು ನಮ್ಗೆ ಅವ್ರು ಊಟ ಕೊಟ್ಟರು ತಿನ್ನೋವಂಥದ್ದು ಇದೆಯಾ?
ಇಲ್ಲ, ಆ ತರದೇನು ಇಲ್ಲ.
ಇಲ್ಲ, ಆ ಥರದ್ದೇನಿಲ್ಲ,
ಏನಿಲ್ವಾ?
ನೀರ್ ಕೊಟ್ರೆ ನೀರ್ ಕುಡಿಬೋದು, ನಮ್ಮವ್ರು ನೀರ್ ತರಕ್ ಆಗ್ತಿಲ್ಲ.
ಏ ಯಾವ ಊಟನೂ ವ್ಯವಸ್ಥೆ ಮಾಡ್ಸಿದೀವಿ, ನೀರಿನ ವ್ಯವಸ್ಥೆ
ನೀರ್ ಕೊಡಿ ಸರ್, ಬೇಡ ಬೇಡ, ಅದೇನು ಬೇಡ, ದಯವಿಟ್ಟು ನೀರ್ ಕೊಡಿ.
ಬೇಡ ಸರ್, ಬೇಡ.
ಏ ಇಲ್ಲ ಇಲ್ಲ.
ನೀರ್ ಕೊಟ್ರೆ ಕೊಡ್ ಕುಡಿಯೋಣ, ಅದೇ ನೀರ್ ನೀರ್ ಕೊಟ್ರೆ ಕುಡಿಯೋಣ ಅಷ್ಟೇ. ನೀರ್ ಕೊಟ್ರೆ ನೀರ್ ಕುಡಿತೀವಿ, ದಯವಿಟ್ಟು ಊಟದ ಬೇಡ ನಮ್ಗೇನು. ಆದ್ರೆ ನಮ್ಗೆ ಬಂದಿರೋದು ಇವತ್ತು ನಮ್ದು ಉದ್ದೇಶನೇ ಈಡೇರ್ತಿಲ್ಲ. ಅದೇ ನನಗೆ ನಾಳೆ ಒಂದು ಹದಿನೈದು ದಿನ ತಲೆನೋವು ಈಗ ನನಗೆ.
ಆ ಹಾರ ಎಲ್ಲ ಇಟ್ಕೊಂಡ್ಬಿಟ್ರಿ ಅಲ್ರಿ, ಹಾರ ಎಲ್ಲ ಏನ್ ಮಾಡುದು?
ನಿಮ್ಗೆ ಒಂದ್ ಹದಿನೈದು ದಿನ ತಲೆನೋವು ಬಂದ್ಬಿಡುತ್ತೆ ಈಗ ನಂಗೆ. ಇವಾಗ ಉದ್ದೇಶನೇ ಈಡೇರ್ತಾ ಇಲ್ಲ ನಾನು ಬಂದಿರೋದು ಇವತ್ತು.
ಇಲ್ಲ ಜನ ಕಮ್ಮಿ ಇದ್ದಾರೆ, ಜಾಸ್ತಿ ಮಾಡಿ ಅಂತ ಅವ್ರ ಉದ್ದೇಶ
ಆಯ್ತು ಆಯ್ತು ಆಯ್ತು, ಕುತ್ಕೊಳ್ಳಿ, ಬಸ್ ಹತ್ಕೊಳ್ಳಿ. ಬಸ್ ನಿಮ್ದು ಯಾವ್ದು ಬಸ್? ಹತ್ಕೊಂಡ್ ಕುತ್ಕೊಳ್ಳಿ, ಹತ್ಕೊಳ್ಳಿ ಅಣ್ಣ, ಒಳಗಡೆ ಕುತ್ಕೊಳ್ಳಿ ಆರಾಮಾಗೆ. ಎಲ್ಲಾರು ಕುತ್ಕೊಳ್ರಪ್ಪ.
ಜನ ಕಮ್ಮಿ ಇದ್ದಾರೆ, ಜಾಸ್ತಿ ಮಾಡಿ ನೀವು.
ಅಲ್ಲೊಂದ್ ಸ್ವಲ್ಪ ನೀರ್ ಕುಡಿ ಅಣ್ಣ, ನಮ್ ಬಸ್ಸಲ್ಲಿರೋದು.
ನಮ್ಗೊಂದು ತೊಳಿಲಿ. ಏ ಅದು ನಮ್ಗೆ ಲೆಕ್ಕ ಇಟ್ಕೊಂಡ್ ಬಂದವ್ರೆ, ಮೆಚ್ಚ ಇಟ್ಕೋತಾರ ಬಂದೆ. ಇಲ್ಲಿ ತಪ್ಪಿಸ್ಕೊಳ್ಳಂಗಿಲ್ಲ.
ನಮ್ಮೂರ ಪೊಲೀಸ್
ನಮ್ಗೆ ಊಟ ಬರುತ್ತಾ?
ನಮ್ದು ಊಟ ಐತೆ, ನಮ್ದು ಊಟ ತೋರಿಸ್ಬೋದು.
ಏನ್ ತರ್ಸ್ಬಿಟ್ರೆ?